ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ ಮತ್ತು ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಕಾರಣ ಏನಂದರೆ, ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಯಾವುದೇ ಒಂದು ಹೊಸ ವರದಿಯ ವಿಡಿಯೋ ಹಾಕಿದ ತಕ್ಷಣ ತಮಗೆ ನೋಟಿಫಿಕೇಷನ್ ಬರ್ತದೆ, ಅಂದರೆ ಎಚ್ಚರ ಗಂಟೆ ಬಾರಿಸುತ್ತದೆ. ಆವಾಗ ತಾವು ಹೊಸ ವರದಿಯ ವಿಡಿಯೋಗಳನ್ನು ನೋಡ್ಬೋದು ಮತ್ತು ಹೊಸ ಹೊಸ ವರದಿಗಳನ್ನು ತಿಳಿದುಕೊಳ್ಬೋದು. ಬಂಧುಗಳೇ, ವಿಕಲಚೇತನರಿಗೆ ಅಥವಾ ವಿಶೇಷ ಚೇತನರಿಗೆ ಪ್ರತಿಯೊಂದು ಸ್ಥಳೀಯ ಸಂಸ್ಥೆಗಳಲ್ಲಿ, ಅಂದರೆ ತಾಲೂಕು ಪಂಚಾಯತಿ ಆಗಲಿ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಈ ಒಂದು ಇಲಾಖೆಗಳಲ್ಲಿ ಕಾಯ್ದಿರಿಸಿದ ಅನುದಾನ ಪ್ರತಿ ವರ್ಷ ಅದನ್ನು ಕಾಯ್ದಿಟ್ಟಿರ್ತಾರೆ. ಅಂದರೆ ಪ್ರತಿಶತ ಐದು ಪ್ರತಿಶತ ಅಂಗವಿಕಲ ಅನುದಾನವನ್ನು ಕಾಯ್ದಿರಿಸಿ ಕಾಯ್ದಿಟ್ಟು ಅನ್ ಅನುಕೂಲ ಆಗುವಂಥ ರೀತಿಯಲ್ಲಿ, ಅಂದರೆ ವಿಶೇಷ ಚೇತನರಿಗೆ ಅನುಕೂಲ ಆಗಲಿ ಅನ್ನೋ ವಿಚಾರಕ್ಕೆ ಅಥವಾ ವಿಶೇಷ ಚೇತನರಿಗೆ ಸೌಕರ್ಯಗಳು ಸೌಲಭ್ಯಗಳನ್ನು ಒದಗಿಸುವುದಕ್ಕಾಗಿ ಕಾಯ್ದಿಟ್ಟು ಅದನ್ನು ಬಳಸಿಕೊಂಡು ವಿಕಲಚೇತನರಿಗೆ ಅನೇಕ ಸೌಲಭ್ಯಗಳನ್ನು ಕೊಡೋದನ್ನು ನಮ್ಮ ಚಾನಲ್ ಮೂಲಕ ಅನೇಕ ವರದಿಗಳನ್ನು ಪ್ರಸಾರ ಮಾಡಿದ್ದೇವೆ. ಹಾಗೆಯೇ ಶಹಾಪುರ್ ತಾಲೂಕಿನ ಮಾನ್ಯ ಶಾಸಕರು ಹಾಗೂ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸಣ್ಣ ಕೈಗಾರಿಕಾ ಸಚಿವರಾದಂಥ ಸನ್ಮಾನ್ಯ ಶ್ರೀ sharansbasappa dharshanapur ಸಾಹೇಬರು, ಇವರು ಸಹಿತ ವಿಶೇಷ ಚೇತನರಿಗೆ ಅನೇಕ ಸೌಲಭ್ಯಗಳನ್ನು ಕೊಟ್ಟಿದ್ದನ್ನು ನಾವು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿದ್ದೇವೆ. ಜೊತೆಗೆ ಇವರು ಜನಪರ ಕಾಳಜಿ ಇದ್ದು ವಿಶೇಷ ವಿಶೇಷ ಚೇತನರಿಗೆ ಆದ್ಯತೆ ನೀಡಿ ಅವರಿಗೆ ಇರ್ತಕ್ಕಂಥ ಅನುದಾನವನ್ನು ಸರಿಯಾದ ರೀತಿಯಲ್ಲಿ ಬಳಕೆಯಾಗುವಂತೆ ಪ್ರತಿ ವರ್ಷ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಸ್ಥಳೀಯ ತಾಲೂಕು ಪಂಚಾಯತಿಗಳಲ್ಲಾಗಲಿ ಅಥವಾ ನಗರಸಭೆಗಳಲ್ಲಾಗಲಿ ಮತ್ತು ಪುರಸಭೆಗಳಲ್ಲಾಗಲಿ ಮತ್ತು ಅವರ ಶಾಸಕರ ಅನುದಾನದಲ್ಲಿ ಆಗಲಿ ಅನೇಕ ವಿಶೇಷ ಚೇತನರಿಗೆ ಸೌಲಭ್ಯಗಳನ್ನು ಕೊಟ್ಟಿದ್ದು ನಾವು ಈಗಾಗಲೇ ವರದಿಗಳನ್ನು ಮಾಡಿದ್ದೇವೆ. ಅದೇ ರೀತಿ ತಾಲ್ ರಾಜ್ಯಾದ್ಯಂತ ವಿಶೇಷ ಚೇತನರಿಗೆ ಇರ್ತಕ್ಕಂಥ ಅನುದಾನವನ್ನು ಕಾಯ್ದಿಟ್ಟು ತಾಲೂಕಿನ ಶಾಸಕರು ತಾವೇನು ಜನಪ್ರತಿನಿಧಿಗಳಿದ್ದೀರಾ, ವಿಶೇಷ ಚೇತನರ ಕಾಳಜಿ ವಹಿಸಿ ಅವರಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ಅವರಿಗಾಗಿ ಕಾಯ್ದಿಟ್ಟ ಅನುದಾನ ಬಳಸಿ ಅವರಿಗೆ ಸೌಲಭ್ಯ ಕೊಡಿಸಿದರೆ ಅದೆಷ್ಟೋ ವಿಶೇಷ ಚೇತನರಿಗೆ ಮುಖ್ಯವಾಹಿನಿಗೆ ಬರಲು ಸಹಾಯವಾಗ್ತದೆ. ಮತ್ತು ಕೆಲವು ಶಾಸಕರು ವಿಶೇಷ ಚೇತನರಿಗೆ ಸ್ವಯಂ ಉದ್ಯೋಗ ಮಾಡಲು ವೈಯಕ್ತಿಕ ಸಹಾಯಧನ ಮತ್ತು ವೈಯಕ್ತಿಕ ಅನೇಕ ಸ್ವಯಂ ಉದ್ಯೋಗದ ಅನುಕೂಲಗಳನ್ನು ಮಾಡಿಕೊಟ್ಟದ್ದು ನಾವು ಕಾಣ್ತಾ ಇದ್ದೀವಿ. ಅದೇ ರೀತಿ ಮಾನ್ಯ ಶಾಸಕರು ಮತ್ತು ಜಿಲ್ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮತ್ತು ಸಣ್ಣ ಕೈಗಾರಿಕಾ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶರಣಬಸಪ್ಪ ಗೌಡ ದರ್ಶನಾಪುರ ಅವರು ದಿನಾಂಕ ಅಂದರೆ ಶಾಪುರ್ ತಾಲೂಕಿನ ಅವರ ಶಾಸಕರ ಕಚೇರಿಯಲ್ಲಿ, ಸಚಿವರ ಕಾರ್ಯಾಲಯದಲ್ಲಿ ಅವರು ವಿಶೇಷ ಚೇತನರಿಗೆ ತ್ರಿಚಕ್ರ ಪೆಟ್ರೋಲ್ ವಾಹನ ಮತ್ತು ಇತರೆ ಸೌಲಭ್ಯಗಳನ್ನು ಮತ್ತು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಆ ಕಾರ್ಯಕ್ರಮ ದಿನಾಂಕ ಇಪ್ಪತ್ತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸಚಿವರ ಕಾರ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದ ನಿಮಿತ್ತ ಅಲ್ಲಿ ವಿಶೇಷ ಚೇತನರಿಗೆ ತಾಲೂಕು ಪಂಚಾಯಿತಿಯ ಅನಿರ್ಬಂಧಿತ ಅನುದಾನ, ಈ ಅನುದಾನದಲ್ಲಿ ವಿಶೇಷ ಚೇತನರಿಗೆ ಸೌಲಭ್ಯಗಳನ್ನು ಕೊಡಬಹುದು ಅಂತಕ್ಕಂಥ ವಿಚಾರ ಇದ್ದರೂ ಸಹಿತ ಅನೇಕ ತಾಲೂಕು ಪಂಚಾಯಿತಿ ಕಾರ್ಮಿಕ ಅಧಿಕಾರಿಗಳು ಇದರ ಬಗ್ಗೆ ಕಾಳಜಿ ವಹಿಸಿ ಬಳಕೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಲ್ಲ. ಅದನ್ನು ನಾವು ಅನೇಕ ಬಾರಿ ಕಂಡಿದ್ದೇವೆ. ಅದೇ ರೀತಿ ಈ ಒಂದು ಅನುದಾನ ಬಳಸಿದ್ರಿಂದ ವಿಶೇಷ ಚೇತನರಿಗೆ ಸರ್ಕಾರಿ ಸೌಲಭ್ಯ ಕೊಡಿಸ್ತಕ್ಕಂಥ ಪ್ರಯತ್ನ ರಾಜ್ಯಾದ್ಯಂತ ಪ್ರತಿಯೊಂದು ತಾಲೂಕು ಪಂಚಾಯತಿ ಕಾರ್ಮಿಕ ಅಧಿಕಾರಿಗಳು ಮಾಡಿದರೆ ತಾಲೂಕಿನ ಅನೇಕ ವಿಶೇಷ ಚೇತನರಿಗೆ ಜಿಲ್ಲಾ ಇಲಾಖೆಯಲ್ಲಿ ಸೌ ಸೌ ಸೌಲಭ್ಯಗಳಿಗಾಗಿ ಮತ್ತು ಜಿಲ್ಲಾ ಮಟ್ಟದ ಸೌಲಭ್ಯಗಳಿಗಾಗಿ ಅಲೆದಾಡೋದು ತಪ್ಪುತ್ತದೆ. ಅದಕ್ಕಾಗಿ ಈ ಒಂದು ಸಾ ತಾಲೂಕು ಪಂಚಾಯತಿ ಶಹಾಪುರ್ ತಾಲೂಕಿನ ಅನಿರ್ಬಂಧಿತ ಅನುದಾನದಲ್ಲಿ ಅವರಿಗೆ ತ್ರಿಚಕ್ರ ವಾಹನ, ಪೆಟ್ರೋಲ್ ಗಾಡಿ ವಿತರಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ತಾಲೂಕು ಪಂಚಾಯತಿ ಅನುದಾನದಲ್ಲಿ ಅಡಿಯಲ್ಲಿ ನಾಲ್ಕು ತ್ರಿಚಕ್ರ ವಾಹನವನ್ನು ಮಾನ್ಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶರಣಬಸಪ್ಪ ಗೌಡ ದರ್ಶನಾಪುರ ಅವರು ವಿಸ್ತರಣೆ ವಿತರಣೆ ಮಾಡಿದ ಮಾಡಿದರು. ಮತ್ತು ಅಂಗವಿಕಲರಿಗಾಗಿ ಪೆಟ್ರೋಲ್ ಭರಿಸುವುದು ತುಂಬ ದುಬಾರಿಯಾಗುತ್ತೆ ಎಂದು ಚಾರ್ಜಿಂಗ್ ಗಾಡಿಗಳನ್ನು ನೀಡಿರುತ್ತಾರೆ. ಈ ಸಂದರ್ಭದಲ್ಲಿ ಮಾನ್ಯ ಸಚಿವರಾದ ಶರಣಬಸಪ್ಪ ಗೌಡ ದರ್ಶನಾಪುರ ಅವರು, ಅಂಗವಿಕಲರ ಸಂಘದ ಅಧ್ಯಕ್ಷರಾದ ಶ್ರೀ ರಮೇಶ್ ನಗರ, ಬಸವರಾಜ್ ಅಲ್ಬಾನಿ, ನಾಗಣ್ಣ, ಬಸಣ್ಣ ಹೂಗಾರ್, ಮಲ್ಲಣ್ಣ ಹತ್ತಿಗುಳೂರು, ಕುಮಾರ್ ಮತ್ತು ಚಂದಪ್ಪ ಗೋಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಜನಪ್ರತಿನಿಧಿಗಳ ಜೊತೆಗೆ ತಾಲೂಕಾ ಕಾರ್ಮಿಕ ಅಧಿಕಾರಿಗಳು ಮತ್ತು ತಾಲೂಕಿನ ತಾಲೂಕು ಮಟ್ಟದ ಅಧಿಕಾರಿಗಳು ಈ ಒಂದು ಸಂದರ್ಭದಲ್ಲಿ ಬಳಸಿದಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅನಿರ್ಬಂಧ ಅನಿರ್ಬಂಧಿತ ಅನುದಾನ ಸದ್ಬಳಕೆಯಾಗಿ ವಿಕ ವಿಶೇಷ ಚೇತನರಿಗೆ ಅನುಕೂಲವಾಗಿರುವುದನ್ನು ವರದಿಯನ್ನು ನಾವು ಈಗಾಗಲೇ ಈ ಒಂದು ಪ್ರಸಾರ ಮಾಡುವ ಮೂಲಕ ಇಡೀ ರಾಜ್ಯಾದ್ಯಂತ ತಾಲೂಕು ಪಂಚಾಯಿತಿಯಲ್ಲಿ ಇರತಕ್ಕಂಥ ಅನುದಾನ, ಅನಿರ್ಬಂಧಿತ ಅನುದಾನ, ವಿಶೇಷ ಚೇತನರು ಇದನ್ನು ಅರ್ಥಕೊಂಡು ತಾಲೂಕು ಪಂಚಾಯತಿಯಲ್ಲಿ ಇರತಕ್ಕಂಥ ಈ ಒಂದು ಅನುದಾನವನ್ನು ತಾವು ತಪ್ಪದೇ ಶಾಸಕರ ಗಮನಕ್ಕೆ ತಂದು ಅಥವಾ ಅಧಿಕಾರಿಗಳ ಗಮನಕ್ಕೆ ತಂದು ಈ ಸೌಲಭ್ಯಗಳನ್ನು ಪಡೆಯುವಂಥ ಪ್ರಯತ್ನ ತಾಲೂಕಿನ ವಿಶೇಷ ಚೇತನರು, ವಿಶೇಷ ಚೇತನ ಮುಖಂಡರು ಮತ್ತು ವಿಶೇಷ ಚೇತನರ ಸಂಘಟಕರು ಇದರ ಬಗ್ಗೆ ಪ್ರಯತ್ನ ಮಾಡಿ ಇರ್ತಕ್ಕಂತಹ ಅನಿರ್ಬಂಧಿತ ಅನುದಾನ ಬಳಕೆ ಮಾಡುವಂತೆ ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಟ್ಟು ಅವರಿಗೂ ಮನವಿ ಪತ್ರ ಸಲ್ಲಿಸಿ ಶಾಸಕರ ಮೂಲಕ ಅದನ್ನು ಪಡೆಯುವಂಥ ಪ್ರಯತ್ನ ರಾಜ್ಯಾದ್ಯಂತ ಆಗಬೇಕು. ವಿಶೇಷ ಚೇತನರಿಗೆ ಇನ್ನೂ ಹೆಚ್ಚಿನ ಹೆಚ್ಚು ಹೆಚ್ಚು ಸೌಲಭ್ಯಗಳು ಸಿಗಬೇಕು ಮತ್ತು ಜನಪ್ರತಿನಿಧಿಗಳು ವಿಶೇಷ ಚೇತನರ ಬಗ್ಗೆ ಇರ್ತಕ್ಕಂಥ ಅನುದಾನ, ಅವರಿಗಾಗಿ ಕಾಯ್ದಿಟ್ಟ ಅನುದಾನವನ್ನು ಅವರಿಗಾಗಿ ಬಳಸಿ ಸೌಲಭ್ಯ ಕೊಡಿಸುವಂಥ ಪ್ರಯತ್ನ ಆದರೆ ರಾಜ್ಯಾದ್ಯಂತ ವಿಶೇಷ ಚೇತನರಿಗೆ ತುಂಬ ಅನುಕೂಲವಾಗ್ತದೆ. ಆ ನಿಟ್ಟಿನಲ್ಲಿ ವಿಶೇಷ ಚೇತನರಿಗೆ ಸೌ ಸೌಕರ್ಯಗಳು ಕೊಡ್ತಕ್ಕಂಥ ಮನಸ್ಸು ಶಾಸಕರ ಇಚ್ಛಾಶಕ್ತಿಯ ಮೇಲೆ ಹೋಗ್ತದೆ. ಅದಕ್ಕಾಗಿ ತಾಲೂಕಿನ ಶಾಸಕರು, ರಾಜ್ಯಾದ್ಯಂತ ಇರ್ತಕ್ಕಂಥ ಪ್ರತಿ ತಾಲೂಕಿನ ಶಾಸಕರು, ಜನಪ್ರತಿನಿಧಿಗಳು ಮತ್ತು ಜಿಲ್ಲಾ ಪಂಚಾಯಿತಿ ಅನುದಾನ, ಗ್ರಾಮ ಪಂಚಾಯಿತಿಗಳಲ್ಲಿರ್ತಕ್ಕಂಥ ಅನುದಾನ ಬಳಕೆ ಮಾಡುವುದರ ಮೂಲಕ ಅವರಿಗೆ ಸೌಕರ್ಯ ಕೊಡುವಂಥ ಪ್ರಯತ್ನ ಆಗಬೇಕು. ಈ ಈ ಒಂದು ಸಂದರ್ಭದಲ್ಲಿ ಅಧಿಕಾರಿಗಳ ಮನಸ್ಥಿತಿ, ಅಧಿಕಾರಿಗಳ ಇಚ್ಛಾಶಕ್ತಿ ಇಲ್ಲಿ ಬಹಳ ಮುಖ್ಯವಾಗಿರ್ತದೆ. ಅದಕ್ಕಾಗಿ ಅಧಿಕಾರಿಗಳು ಇರ್ತಕ್ಕಂಥ ಅನುದಾನವನ್ನು ಸದ್ಬಳಕೆ ಮಾಡಿ ವಿಶೇಷ ಚೇತನರಿಗೆ ಸೌಲಭ್ಯ ಕೊಡುವ ಕೊಡಿಸುವಂಥ ಪ್ರಯತ್ನ ಮಾಡಬೇಕು. ಈ ಒಂದು ಸಂದರ್ಭದಲ್ಲಿ ಹೇಳೋದೇನೆಂದರೆ, ಅನುದಾನ ಬಳಸಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಸಮಸ್ಯೆಗಳಾಗುವ ಕಾರಣ ಕೆಲವೊಂದು ಅಧಿಕಾರಿಗಳು ಅದ್ರ ಬಗ್ಗೆ ಧೈರ್ಯ ಮಾಡಲ್ಲ. ಹಾಗಾಗಿ ಹಾಗಾಗಬಾರ್ದು. ಅದಕ್ಕೆ ತಾವೆಲ್ಲರೂ ಧೈರ್ಯ ಮಾಡಿ ವಿಶೇಷ ಚೇತನರಿಗೆ ಸೌಲಭ್ಯ ಕೊಡಿಸುವಂಥ ಪ್ರಯತ್ನ ಆಗ್ಬೇಕಂತೇಳಿ ಕೇಳಿಕೊಂಡು ಈ ಒಂದು ವರದಿಯನ್ನು ಪ್ರಭು ಜೈನಾಪುರ ಅಧ್ಯಕ್ಷರು, ಬೆನ್ನುಹುರಿ ಅಪಘಾತ ಸಂಘ, ಯಾದಗಿರಿ ಜಿಲ್ಲೆಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.